ನಾನು ಮಾತಾಡ್ತಾ ಇದ್ದೆ, ಬಟ್ ಮೆಸೇಜೇ ಬರ್ತಾರೆ ಮೆಸೇಜೇ ಬರ್ತಾ ಇಲ್ಲ, ಆ ಥರ ಆಯಿತು. ಸಾರಿ, ಅದಕ್ಕೆ ರೀಕನೆಕ್ಟ್ ಆದೆ. Welcome to return live program, reconnecting please. Hi, ನನ್ನ ಮಗ ಬಂದ. Thank you, like done. Thank you ಪುಟ್ಟ, thank you, thank you Akshata Chini. Sorry ಮತ್ತೆ ಬಂದಿದ್ದಕ್ಕೆ. Thank you, first like, thank you. ಊಟ ಆಯ್ತಾ madam? Mallappa sir, welcome to live program. ಹೇಗಿದ್ದೀರಿ? ಊಟ ಆಯಿತು ಸರ್ ನನ್ನದು, ನಿಮ್ದಾಯ್ತಾ ಸರ್? ಹೇಗಿದ್ದೀರಿ ಮಲ್ಲಪ್ಪ ಸರ್? ನೆನ್ನೆ ಬಂದಿದ್ರಾ ನೀವು? ನನಗೆ ಮರ್ತೋಯ್ತು.
ಕಟ್ ಕಟ್ ಬರ್ತದೆ.
ಕೇಳಿಸ್ತಿದೆಯಾ ಎಲ್ರಿಗೂ ನನ್ನ ವಾಯ್ಸು? ನನ್ನ ಮಗ ವಾಯ್ಸ್ ಕ್ಲಾರಿಟಿ ಇಲ್ಲ ಅಂತಿದ್ದಾನೆ.
ಹ್ಮ್, ಕೇಳಿಸ್ತಾ ಹೇಳಿ.
It is okay ಅಮ್ಮ, ನಿಮಗೆ ಗೊತ್ತಿ ಗೊತ್ತಾಗಿಲ್ಲ, ಪೋಲ್ ಎಲ್ಲ ಆನ್ ಆಗಿತ್ತು. ಹೌದಾ, ಗೊತ್ತಿಲ್ಲ ನನಗದೆಲ್ಲ. ನಮ್ದು ಆಯಿತು madam, thank you, thank you Mallappa sir. ಎಲ್ರದ್ದು ಊಟ ಆಯಿತಾ? ಅಮ್ಮ ಒಬ್ಬರು ಬಿಟ್ಟು ತೂ ಪಾಪಿ. ನಂದು ಕೂಡ ಊಟ ಆಯಿತು. ಸ್ಲೋ ಮೆಸೇಜ್ ಆನ್ ಹೋಗಿತ್ತು. ಓ ಹೌದಾ, ಓಕೆ ಓಕೆ. ನಿಮ್ಮ ಕಡೆ ನೆಟ್ವರ್ಕ್ ಕರೆಕ್ಟ್ ಕೆಲಸ ಮಾಡ್ತಿಲ್ಲ ಮೇಡಮ್. ಹೌದಾ, ಹಂಗೇನಿಲ್ಲ ಸರ್, ನೆಟ್ವರ್ಕ್ ಇದೆ ಇಲ್ಲಿ.
ಹ್ಮ್.
ಶ್ವೇತಾ ಏನೋ ಹೇಳ್ತಿದ್ದಾರೆ. ಏನಮ್ಮ ಸಮಾಚಾರ, ಆರಾಮಾಗಿದ್ದೀಯಾ? ನಾನು ಆರಾಮಿದ್ದೀನಪ್ಪ, ನಿನಗೆ ದೊಡ್ಡ ನಮಸ್ಕಾರ. ಈಗ ವಿ ಐ ಪಿ ಕೋಟ ಆಗ್ಬಿಟ್ಟಿದೀಯ ನೀನು. ಎಷ್ಟು ಸರಿ ಬೆಳಗ್ಗೆಯಿಂದ ಕಾಲು ಮೆಸೇಜ್ ಮಾಡಿದ್ದೀನಿ. ಎಮರ್ಜೆನ್ಸಿ ಇದ್ದರೆ ಹೇಗಪ್ಪ? ಹಾಂ, ಓ ನಿಮ್ಮ ತಂಗಿಗೆ ಮಾತ್ರ ಕೇಳ್ತಿದೀಯಾ? ಕೇಳು ಕೇಳು, ನಮ್ಮನ್ನು ಕೇಳೋದೇ ಬೇಡ. ನಾನು ನೀವು ಕೇಳದೇ ಇರೋ ಮಾಡಿರ್ತೀನಿ. ಹ್ಞೂ, ಹಾಂ, ನೀನು ಹಿಡಿಯೋದೆಲ್ಲಿ ನಾನು ಇನ್ಮೇಲೆ? ಜಾಬ್ ವಿಚಾರ ಏನಾಯ್ತಪ್ಪ? ಓಕೆ ಆಯ್ತಾ ಜಾಬು? ಚೆನ್ನಾಗಿ ಕೇಳ್ತಿದ್ಯಾ, thank you, thank you. U K brother.
ಸಾರಿ, ಕಾಲ್ ಬಂದಿತ್ತು ಅಮ್ಮ. ಸಾರಿ ಅಮ್ಮ, ಕೆಲಸಕ್ಕೆ ಸೇರಿಕೊಂಡೆ, ಇನ್ಮೇಲೆ ಇದೇ ಟೈಮ್ ಬರ್ತೀನಿ, ಮಾತಾಡೋಣ. ಹೌದೇನೋ, ಕಂಗ್ರ್ಯಾಚುಲೇಷನ್. ಪಾರ್ಟಿ ಕೊಡ್ಸಾಗಿದ್ರೆ ಮೊಬೈಲ್ ತಗೊಂಡಿದ್ಕೂ ಪಾರ್ಟಿ ಕೊಡಿಸಿಲ್ಲ, ಜಾಬಿಗೆ ಸೇರ್ಕೊಂಡಿದ್ಕಾರು ಪಾರ್ಟಿ ಕೊಡಿಸಿ, ಎರಡೂ ಸೇರಿಸಿ. It is okay ಅಮ್ಮ, ನೋ ಪ್ರಾಬ್ಲಮ್, thank you. ಹೌದಾ, ಒಳ್ಳೇದಾಗ್ಲಪ್ಪ. ಇನ್ಮೇಲಾರು ಸೀರಿಯಸ್ಲಿ ಲೈಫ್ ಕೆರಿಯರ್. ನಾವೆಲ್ಲ ಸಿಗ್ತೀವಿ ಪುಟ್ಟ, ನಾವೆಲ್ಲ ಹೋಗ್ತೀವಿ. ಬೇಕಂದಾಗ ನೀನೊಂದು ಕಾಲ್ ಮಾಡು, ನಾವು ಮಾಡಿದಾಗ ನೀನು ಟೈಮ್ ಇದ್ದರೆ ರಿಸೀವ್ ಮಾಡು, ಇಲ್ಲಾಂದರೆ ಕಾಲ್ ಮಿ ಲೇಟರ್ ಅಂತ ಮೆಸೇಜ್ ಹಾಕು, ಅರ್ಥ ಆಗುತ್ತೆ ನಮಗೆ. ನಮ್ಮ ಸ್ನೇಹಿತರು, ನಮ್ಮ ಮಕ್ಕಳು ಅಥವಾ ನಮ್ಮ ಅಣ್ಣ ತಮ್ಮಂದಿರು ಖುಷಿಯಾಗಿರಬೇಕು. ನಮ್ಮ ಸ್ವಾರ್ಥದ್ದು ಸ್ನೇಹ ಯಾವತ್ತೂ ಸ್ವಾರ್ಥದಿಲ್ಲ ನಂದು, ಆಯಿತಾ? ಆರಾಮ್ಸೆ ಫಸ್ಟು ನೀನು ಲೈಫ್ಗೆ ಸೆಟ್ಲಾಗೋದು ನೋಡು, ಆಯಿತಾ? ಆಮೇಲೆ ನಾವೆಲ್ಲ ಸಿಕ್ಕೇ ಸಿಗ್ತೀವಿ. ಟೈಮು ದಿನೇ ದಿನೇ ಓಡ್ತಾ ಇರುತ್ತೆ, ಯಾರಿಗಾಗೂ ಸಮಯ ಕಾಯಲ್ಲ ಅಲ್ವಾ? ಅದಕ್ಕೆ ಅಮ್ಮ ಇನ್ಮೇಲೆ ಒಂದು ಮೆಸೇಜ್ ಮಾಡಬೇಡ, ನಾನು ನೋಡಲ್ಲ, ಫ್ರೀ ಆದಾಗ ಭಾನುವಾರ ನೋಡ್ತೀನಿ, ಸರಿನಮ್ಮ? ಆಯ್ತಪ್ಪ, ಆಯಿತು, ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ. ನೀವು ನಿಮ್ಮ ಲೈಫ್ನಲ್ಲಿ ಅಚೀವ್ಮೆಂಟ್ ಮಾಡಬೇಕು ಅಣ್ಣ, ನಿಮ್ಮ ಲೈ ಲೈಫ್ನಲ್ಲಿ ಸೆಟಲ್ ಆಗಬೇಕು ಚೆನ್ನಾಗಿ. ಹಾಂ ನೋಡಿ, ಅಕ್ಷತಾದು ಕೂಡ ಇದೇ ಅಭಿಪ್ರಾಯ ಇದೆ, ನಾನು ಒಬ್ಳದೇ ಇಲ್ಲ ಪುಟ್ಟ. ನಾನೇ ನಿನಗೆ ಅವಾಗಿಂದ ಹೇಳ್ತಿದ್ದೆ ಪುಟ್ಟ, ನೀನು ಟೈಮ್ ವೇಸ್ಟ್ ಮಾಡ್ಕೊತಿದ್ಯಾ, ಯೂಟ್ಯೂಬಲ್ಲಿ ಟೈಮ್ ವೇಸ್ಟ್ ಮಾಡ್ತಿದ್ಯಾ, ಅಮೂಲ್ಯವಾದ ಟೈಮ್ನ ವ್ಯರ್ಥ ಮಾಡಬೇಡ, ಏನಾದ್ರು ಜಾಬ್ ಹುಡ್ಕು ಹುಡ್ಕು ಅಂತ ಹೇಳ್ತಾ ಇದ್ದೆ. Thanks ಅಪ್ಪ, ನೀನು ಜಾಬ್ ಹುಡುಕೊಂಡಿದ್ದಕ್ಕೆ ತುಂಬ thanks. First ಕೆಲಸದ ಕಡೆ ಗಮನ ಕೊಡು, ಆಮೇಲೆ ನಾವೆಲ್ಲ ಬಂದೇ ಬರ್ತೀವಿ, ಸಿಕ್ಕೇ ಸಿಗ್ತೀವಿ. Thank you, thank you Akshata. ಈ ಬಂಧ ಹೀಗೆ ಇರಲಿ, ಈ ಅಣ್ಣ ತಂಗಿ ಅನುಬಂಧ ಶಾಶ್ವತವಾಗಿರಲಿ. ಸೊ ಇದು ಈ ಅಮ್ಮನ ಆಶೀರ್ವಾದ. ಜಾಬ್ ಹೇಗಿದೆಯಪ್ಪ, ಖುಷಿ ಆಯ್ತಾ? Thank you ಅಮ್ಮ, thank you, thank you Akshata. ಅಡಚಣೆಗಾಗಿ ವಿಷಾದಿಸುತ್ತೇನೆ, ಸಾರಿ ಸಾರಿ. ಸೋಮವಾರದಿಂದ ಗೊತ್ತಾಗುತ್ತೆ ಕೆಲಸ ಹೇಗಿದೆ ಅಂತ. ಹೀಗೆ ಯು ಕೆ ಬ್ರದರ್, ಯಾವ್ದಾದ್ರು ಒಂದು ವಿಡಿಯೋಗೆ ಕಾಮೆಂಟ್ ಮಾಡಿ ಪ್ಲೀಸ್. ನನಗದು ನೋಟಿಫಿಕೇಶನ್ ಬರ್ತಾ ಇಲ್ಲ. ಒಂದು ನಿಮಿಷ ಮೆಸೇಜ್ ಓದ್ತೀನಿ. ಯು ಕೆ ಬ್ರದರ್ಗೆ ಬರೋಕ್ಕಾಗ್ತಾ ಇಲ್ವಂತೆ, ಬ್ಲೂ ಮಾಡ್ತೀನಿ ಒಂದೇ ಎರಡು ನಿಮಿಷ. ಹಾಗೆ ನೀವು ಮಾತಾಡ್ತಾ ಇರಿ, ಬಂದೆ ನಾನು. ಅಮ್ಮ ಮೆಸೇಜ್ ಶೋ ಆಗ್ತಿಲ್ವಾ ನಿಮಗೆ? ಆಗ್ತಿದೆ ಆಗ್ತಿದೆ ಶ್ವೇತಾ, ಒಂದೆರಡು ನಿಮಿಷ. ಯು ಕೆಗೆ ಮಾ ಇದು ಮಾ ಬ್ಲೂ ಕೊಡಬೇಕಂತೆ, ಬರೋಕ್ಕಾಗ್ತಾ ಇಲ್ಲ ಅಂತೆ. ಬಟ್ ಆಗ್ತಾ ಇದೆ ನನಗೆ. ಮಾ ಅವ್ರದ್ದು ಮೆಸೇಜೇ ಬರ್ತಾ ಇಲ್ಲ ನನಗೆ. ಓ, ಸಾಮಾಜಿಕ ಸ್ಥಾನಮಾನ. ಒಂದೇ ನಿಮಿಷ ಶ್ವೇತಾ, ಬಂದೆ ಹಾಗೆ. ಸಾರಿ, ಯು ಕೆ ಬ್ರದರ್ನ ಕನೆಕ್ಟ್ ಮಾಡಕ್ಕೆ ಮಾಡ್ತಾ ಇದ್ದೆ, ಆಗ್ತಾ ಇಲ್ಲ. ಏನಾಗಿದೆ ನಂಗೆ ಗೊತ್ತಾಗ್ತಾ ಇಲ್ಲ. ಸಾರಿ ಬ್ರದರ್, ಸಾರಿ. ನೀವು ಹೇಗಾರು ಮಾಡಿ ಬರೋದಕ್ಕೆ ಟ್ರೈ ಮಾಡಿ. ನಾನು ಮೊದಲೇ ಇದೆಲ್ಲ ನಂಗೆ ಗೊತ್ತಾಗ್ತಾ ಇಲ್ಲ. ಅಯ್ಯೋ ಇಲ್ಲಪ್ಪ, ನಾನು ಯಾಕೆ ಹೈಡ್ ಮಾಡಲಿ ಜಯಂತ್ಗೆ? ಮಾಡಿಲ್ಲ ನಿಜ. ಜಯಂತ್ ಸಾರಿ, ನಾನು ಹೈಡ್ ಮಾಡಿದ್ದೀನಂತೆ. ಹೇಗಪ್ಪ ಇದು ತೆಗಿಯೋದು? ಹೇಗೆ ಅಕ್ಷತ ತೆಗಿಯೋದಿದ್ದು ಪಾಪ? ಸಾರಿನಪ್ಪ, ನಿಜ ನನಗೆ ಗೊತ್ತಾಗ್ತಾ ಇಲ್ಲ ಹೇಗಾಯ್ತು ಅಂತ. ಅಮ್ಮ ಏನು ಅಂದರೆ ನೀವು ಹೌದಾ? ಈಗ ಏನಪ್ಪ ಮತ್ತೆ ಮಾಡೋದು? ಅಯ್ಯೋ ಪಾಪ, ತೆಗಿಯೋದು ಹೇಗೆ ಮತ್ತೆ ನಾನೀಗ? ಛೇ ಛೇ, ನನ್ನಿಂದ ಎಂಥ ತಪ್ಪಾಯಿತು. ತೆಗಿಯೋ ಐಡಿಯಾಸ್ ಹೇಳಿ, ನಗಬೇಡಿ ಪ್ಲೀಸ್. ನನಗೂ ಗೊತ್ತಾಗ್ತಿಲ್ಲ ಅಮ್ಮ, ಅಣ್ಣನ ಕೇಳಿ. ಏ ಪುಟ್ಟ ಹೇಳಪ್ಪ. ಏ ಛೇ ಛೇ, ಹಂಗೆ ಅನ್ಬೇಡಿ ಪ್ಲೀಸ್. ಅಮ್ಮ ನನ್ನ ಮೆಸೇಜ್ ಕಾಣಿಸ್ತಿದೆ ನೇತ್ರ, ಸಪೋರ್ಟಿವ್ ಮೆಸೇಜ್ ನೋಡಿದೆ. ಸಾರಿ ಜಯಂತ್, ಟೆನ್ಷನಲ್ಲಿದ್ದೀನಿ ಪಾಪ. ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಿದ್ದಾರೆ, ಅಮ್ಮ ನನಗೆ ಬ್ಲೂ ಮಾಡಿ ಬ್ಲೂ ಮಾಡಿ ಅಂತ. ಹೇಗೆ ಮಾಡೋದು ನಿಜ ಗೊತ್ತಾಗ್ತಿಲ್ಲ. ಹಾಯ್ ಅಮ್ಮ ಅಂತ. ಹಾಯ್ ನೇತ್ರ, ಹಾಯ್. ಕಾಣಿಸ್ತಿದೆ ನಿಮ್ಮ ಮೆಸೇಜ್ ಕಾಣಿಸ್ತಿದೆ ನನಗೆ. ಇದು ನಮ್ಮ ಜಯಂತದು ಮಿಸ್ ಆಯ್ತು ಏನೋ, ನಾನು I D ಮಾಡಿಬಿಟ್ಟಿದ್ದೇನಂತೆ. ತೂ ಸಾರಿ ಜಯಂತ್, ಸಾರಿ. ಇದು ತೆಗಿಯೋದು ಹೇಗೆ? ಯಾರು ಐಡಿಯಾಸ್ ಇದ್ರೆ ನೇತ್ರ, ನಿಮ್ಗೇನಾದ್ರು ಗೊತ್ತಾದರೆ ಹೇಳಪ್ಪ. ಹೈಡ್ ಆಗ್ಬಿಟ್ಟಿದೆ ಬೈ ಮಿಸ್ಟೇಕ್ ಆಗಿ, ನಾನು ಮಾಡಿದ್ದಿಲ್ಲ. ಅಮ್ಮ ಅವರನ್ನೇ ಕೇಳಿ ಹೈಡ್ ಇದ್ದ ಹೇಗೆ ರಿಮೂವ್ ಮಾಡಬೇಕು ಅಂತ. ಇಲ್ಲಿ ಬರುತ್ತೆ ಅಲ್ವಾ ಮೆಸೇಜು?
ಈಗೇನು ಈಗ ಮಾಡೋಕೋರು ಏನೇನೋ ಆಗುತ್ತೆ ಪುಟ್ಟಿ, ಗೊತ್ತಾಗ್ತಾ ಇಲ್ಲ ನನಗೆ. Jayanth really sorry, by miss ಆಗಿ ಏನೋ ಆಗ್ಬಿಟ್ಟಿದೆಯಪ್ಪ, ಸಾರಿ ಸಾರಿ. ಅದು ಹೇಗೆ ಮಾಡ್ಬೇಕು ನಾನು ನೋಡ್ತೀನಿ. ನೀವು ಮೆಸೇಜ್ ಮಾಡಿದ್ದೀನಿ ಅಂತ ಇದ್ದೀರಿ, ಅಲ್ಲಿ ನನಗೆ ಮಾಡೋಕ್ಕೆ ಬರ್ತಾ ಇಲ್ಲ. ಇಲ್ಲಿ ನಿಮ್ಮದು ಬಂದೆ ಅಳುತ್ತವ್ರೆ ಪಾಪ. ಛೇ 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 ಛೇ, ಎಂಥ ಕೆಲಸ ಆಯಿತು. ಮೆಸೇಜಸ್ಸು ಮತ್ತೆ ಹೋಗಿ ನಾನು ನೋಡ್ಬೋದಾ? ಅವ್ರು ಮಾಡಿದ್ದೀನಿ ಅಂತ ಇದ್ದರೆ ನನಗೆ ಗೊತ್ತಾಗ್ತಾ ಇಲ್ಲ. ಶ್ವೇತಾ ಒಂದು ಮೆಸೇಜ್, ಸಾರಿ ಅಕ್ಷತಾ ಒಂದು ಮೆಸೇಜ್ ಹಾಕಪ್ಪ ನನಗೀಗ. ಹಾಂ ಬಂತು ಮೆಸೇಜ್ ಬರ್ತಿದೆ. ನಿಜ ನನಗೂ ಗೊತ್ತಿಲ್ಲ ಅಮ್ಮ ಐಡಿ ರಿಮೂವ್ ಮಾಡೋದು ಹೇಗೆ ಅಂತ. ಪಾಪ ಕಣಪ್ಪ, ಬೇಜಾರಾಗ್ತೈತೆ. ಅಟ್ಲೀಸ್ಟ್ ಒಂದು ಮೆಸೇಜಾರು ಅವ್ರು ಬಂದ್ಬಿಟ್ಟಿದ್ದಿದ್ರೆ. ಬೇಡ, ಈಗ ಮಾಡೋಕ್ಕೋದ್ರೆ ಏನೇನೋ ಆಗ್ತಾ ಇದೆ. ಲೈವ್ ಸ್ಟಾಪ್ ಮಾಡೇ ನಾನು ಮಾಡಬೇಕಾಗುತ್ತೆ, ಪಾಪ ಎಲ್ರಿಗೂ ತೊಂದರೆ ಆಗುತ್ತೆ. ಜಯಂತ್ಗೆ ಏನು ಮಾಡೋದು ಐಡಿಯಾಸೇ ಗೊತ್ತಾಗ್ತಿಲ್ಲ, ಖುಷಿನೇ ಹೊರ್ಟೋಗ್ಬಿಡ್ತು ಪಾಪ. ನಾನು ಯಾವಾಗಲೂ ಒಂದು ಪರ್ಸನ್ನ ಹೈಡ್ ಮಾಡ್ತೀನಿ ಅಷ್ಟೇ ಅಮ್ಮ. ಹೌದಾ? ಯಾರನ್ನ ನನ್ನನ್ನೇ ಮಾಡ್ಬೋದು ನೀವು. ಅಮ್ಮ ಊಟ ಮಾಡೋಣ ಬನ್ನಿ. ಕುಮಾರ್, ಊಟ ಆಗಿದೆ ನನ್ನದು. ನುಗ್ಗೆಕಾಯಿ ಸಾಂಬಾರು ಹೇಳೋದ್ನಲ್ಲಪ್ಪ, ಊಟ ಆಗಿದೆ ನನ್ನದು. ಇವತ್ತು ತುಂಬ ಜನ ಬಂದಿಲ್ಲ. ರಾಧಿಕಾ ಬಂದಿಲ್ಲ, ರಾಜೇಂದ್ರ ಪ್ರಸಾದ್ ಸರ್ ಬಂದಿಲ್ಲ, ಪ್ರಭಾಕರ್ ಸರ್ ಬಂದಿಲ್ಲ, ಮತ್ತು ನಾಗರಾಜರ ಲಾಯರ್ ನಾಗರಾಜ್ ಬಂದಿಲ್ಲ, ಡ್ರೈವರ್ ನಾಗರಾಜ್ ಸರ್ ಬಂದಿಲ್ಲ, ನಿಡೋಣಿ ಅಣ್ಣ ಬಂದಿಲ್ಲ, ಸುನೀತಾ ಸಿಸ್ಟರ್ ಬಂದಿಲ್ಲ, ಭಾಗ್ಯಲಕ್ಷ್ಮಿ ಅವ್ರು ಬರ್ತಾನೆ ಇಲ್ಲ. ಇಲ್ಲ ಅಮ್ಮ, ಸುಮಂತ್ ಎಂ ಜಿ ಹ್ಞೂ ಅಂತ. ಆ ಅವ್ರು ನಾನು ಫ್ರೆಂಡ್ ಆಗಿಬಿಟ್ಟಿದೆ ಅವ್ರಿಗೆ. ಫೇಕ್ ಪರ್ಸನ್ನ ಹೈಡ್ ಮಾಡಿದ್ದೀನಿ. ಫೇಕ್ ಪರ್ಸನ್ ಅವರು, ಅವ್ರಿಗೆ ನಾನು ನಿಮ್ಮ ವಾಲಲ್ಲಿ ನೋಡ್ಬಿಟ್ಟು ನಾನು ಕೂಡ ಕನೆಕ್ಟ್ ಆಗಿದ್ದೆ. ರಾಧಿಕಾ ಮೇಡಮ್ ಎಲ್ಲಿ ಹೋದ್ರು ಗೊತ್ತಿಲ್ಲಪ್ಪ. ರಾಧಿಕಾ ಬಂದಿಲ್ಲ, ಬರ್ತಾರೆ ಬರ್ತಾರೆ. ಅವ್ರಿಗೆ ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ಮು, ಮನೇಲಿ ಯಾರು ಇರ್ತಾರೆ, ಅವೆಲ್ಲ ಸ್ವಲ್ಪ ಬಂದ ಪ್ರಾಬ್ಲಮ್. ಬಂದಿಲ್ಲ, ಬರ್ತಾರೆ ಬರ್ತಾರೆ ಕುಮಾರ್, ರಾಧಿಕಾ ಬರ್ತಾರೆ. ಅಯ್ಯೋ ಅಮ್ಮ ನಂದು ಐಡ್ ಆಗಿದೆ ಅಂತಿದ್ದಾರೆ ಯು ಕೆ ಬ್ರದರ್. ಬೆಟ್ಟದ ಹೋಗುವಾಗಿದೆ ಅಂತೆ. ಏ ಒಂದು ಶ್ವೇತಾ ಒಂದೇ ನಿಮಿಷ ಲೈವ್ನ ಬಂದ್ ಮಾಡೋಣ. ಅವ್ರದ್ದೆಲ್ಲ ಹೇಗೆ ತೆಗಿಬೋದು ಒಂಚೂರಿಗೆ ಕಾಲ್ ಮಾಡಿ ಕೇಳ್ಕೊಂತೀನಿರಪ್ಪ ಪ್ಲೀಸ್. ಇರಲಿ ಅಮ್ಮ, ವಿಡಿಯೋ ನೋಡಿ ಬರ್ತೀನಿ, ಹಾಗೆ ಐಡ್ ಇಂದ ರಿಮೂವ್ ಮಾಡೋದು ಅಂತ ನೋಡಿ ಬರ್ತೀನಿ. ಹೌದಾ ಹೇಳಪ್ಪ, ಬೆಟ್ಟದ ಹೂಗು ರಿಮೂವ್ ಮಾಡಬೇಕು. ಅವನು ಪಾಪ ಮೆಸೇಜ್ ಮಾಡ್ಕೊಂಡು ಅಳ್ತಿದ್ದಾನೆ.
ಪ್ಲೀಸ್ ಮಾಡಿ ಹೇಳಿ ಹೇಗೆ ಅಂತ. ನಿಜ ನನಗೂ ಗೊತ್ತಿಲ್ಲ. Hi Shweta sister, welcome to live program. ಎಲ್ಲ ಚಿಂತಾಕ್ರಾಂತರಾಗ್ಬಿಟ್ಟಿದೀವಿ, ಹೈಡ್ ಆಗ್ಬಿಟ್ಟಿದೆ ಯು ಕೆಗೆ ಬೆಟ್ಟದ ಹೂಗೆ. ಒಂದೆರಡೇ ನಿಮಿಷ ಇರಪ್ಪ, ಅಲ್ಲೇ ಪ್ರೆಸ್ ಮಾಡಿ ಅನ್ I D ಆಗುತ್ತೆ. ಎಲ್ಲಿ ಮಾಡ್ಬೇಕಪ್ಪ? ಎಲ್ಲಿ ಮಾಡಿದ್ರು ಆಗ್ತಾ ಇಲ್ಲ. ಅವ್ರು ಈ ಲೈವಲ್ಲೆಲ್ಲ ಇನ್ನೊಂದು ಲೈವಲ್ಲಿ ಆಗ್ಬಿಟ್ಟಿದೆ ಅವ್ರದ್ದು. ಈಗ ಜಸ್ಟ್ ಬಂದ್ ಮಾಡಿದ್ವಿ ನಾವು. ಹೇಗೆ ಮಾಡೋದು ದಯವಿಟ್ಟು ಹೇಳಿ ಶ್ವೇತಾ ಅಕ್ಕ. ಐಡ್ ರಿಮೂವ್ ಮಾಡೋದು ಹೇಗೆ? ಬರೀ ಲೈವ್ ಅಕ್ಕ ಅದು. ಬಂದ್ ಮಾಡ್ಲಾ ಈ ಲೈವನ್ನು? ಇಬ್ರು ಮಹಾಶಯರಿಗೆ ಹೊರಟೋಗ್ಬಿಟ್ಟೈತೆ. ಬಿಡ್ತಾರ ಅವ್ರಿಬ್ರು, ನನಗೆ ಅಗದ್ ನುಂಗ್ಬಿಡ್ತಾರೆ. ನಂದು ಆಗಿಲ್ಲ, ಸುಮ್ಮನೆ ತು ಪಾಪಿ. ಈಗ ಹೇಮಂತ್ ಇವನ್ದು ಹೇಳಪ್ಪ ಪ್ಲೀಸ್ ಪಾಪ, ಜಯಂತದ ಹೇಳು ಪುಟ. ಹಾಯ್ ಅಮ್ಮ, thank you thank you. ಅವರಿಗೆ ಮತ್ತೆ ಮೆಸೇಜ್ ಮಾಡೋಕೆ ಹೇಳಿ, ಇವಾಗಲೇ ಆಗುತ್ತೆ. ಅವ್ ಬರೋಕ್ಕೆ ಆಗ್ತಾ ಇಲ್ವಂತೆ ಕಣಪ್ಪ. ಯಾರ ಹತ್ರ ಜಯಂತ್ ನಂಬರ್ ಇದೆ ಹೇಳಿ ಪ್ಲೀಸ್, ಒಂದು ಮೆಸೇಜ್ ಮಾಡೋಕೆ ಹೇಳಿ. ನಾನು ಇಲ್ಲಿಗೆ ಬಂದ್ರೆ ಅಲ್ಲಿ ಹೊರ್ಟೋಗುತ್ತೆ, ಅಲ್ಲಿಗೆ ಬಂದರೆ ಇಲ್ಲಿ ಹೊರ್ಟೋಗುತ್ತೆ. ಎಂಥ ಪೇಚಾಟ ಇವತ್ತು. ತು ಅರ್ಥಕ್ಕೆ ಅರ್ಧಂಬರ್ಧ ತಿಳ್ಕೋಬಾರ್ದು, ಕಲ್ತ್ಕೊಂಡ್ರೆ ಪೂರ್ತಿ ಕಲಿಬೇಕು. ಪೂರ್ತಿ ಕಲಿಯೋರ್ಗೆ ಬರಲೇಬಾರ್ದು ನಾವು. ನಾಯ್ ಅಣ್ಣ, ದೇವರು ಕೊಟ್ಟ ತಂಗಿ ಆ ಹೇಳ್ತಿದ್ದಾಳೆ ಅಣ್ಣಂಗೆ, ದೇವರು ಕೊಟ್ಟ ಅಣ್ಣನಿಗೆ. ಜಯಂತ್ ಅವರೇ ನೋಡ್ತಿದ್ದಾರೆ ಮೆಸೇಜ್ ಇದೀ ಲೈವ್ನಲ್ಲಿ. ಹೌದಾ ಜಯಂತ್, ಒಂದು ಮೆಸೇಜ್ ಹಾಕಪ್ಪ ಪ್ಲೀಸ್. ಸಾರಿ, ನಿಜಕ್ಕೂ ನಗು ಬರ್ತಾ ಇದೆ. ಅದು ನೋವಿಂದ ಬರ್ತಾ ಇರೋದು, ನನ್ನ ದಡ್ತನದಿಂದ ಬರ್ತಾ ಇರೋದು. ನಿಮಗೆ ತು ಬೇಜಾರಾಗ್ತಾ ಇದೆ. ನಾನು ಏನಾಯ್ತು ಏನು ಒಂದು ಗೊತ್ತಾಗ್ತಾ ಇಲ್ಲ. ಮೆಸೇಜ್ ಮಾಡಪ್ಪ ಪ್ಲೀಸ್ ಜಯಂತ್, ಒಂದು ಮೆಸೇಜ್ ಹಾಕಿ, ಸಿನ್ಸಿಯರ್ ರಿಕ್ವೆಸ್ಟ್ ಪ್ಲೀಸ್. ಅಮ್ಮ ನಿಮ್ಮ ಯೂಟ್ಯೂಬ್ ಓಪನ್ ಮಾಡಿ, ಬಲಗಡೆ ಸೈಡ್ ಮೇಲೆ ಮೂರು ಚುಕ್ಕೆ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ನಂತರ ಲೈವ್ ಚಾಟ್ ಕ್ಲಿಕ್ ಮಾಡಿ, ನಂತರ ಐಡ್ ರಿಪೋರ್ಟು. ಅಮ್ಮ ಅವರು ಮೆಸೇಜ್ ಹಾಕಿದ್ರಲ್ಲ, ಬ್ಲೂ ಕೊಡ್ತಿರಲ್ಲ, ಅಲ್ಲೇ ಐಡ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಈಗ ನಾನು ಈಗ ಮಾಡಿದ್ವಲ್ಲ ಲೈವ್, ಅಲ್ಲೂ ಹೋಗ್ಬೇಕಾ? ಐಡ್ ರಿಪೋರ್ಟ್ ಅಂತ ಬರುತ್ತೆ, ಅದನ್ನು ಆನ್ ಮಾಡಿ. ಎಲ್ಲೋಗ್ಬೇಕಪ್ಪ? ಈಗ ಕ್ಲೋಸ್ ಮಾಡಲಾ ಇದು ಲೈವು?
ಚಾಟ್ ಫಿಲ್ಟರ್ ಅಂತ ಬರ್ತಾ ಇದೆ ಇಲ್ಲಿ. ಇಲ್ಲಿ ನೋಡಿ, ನ- ಕೈ ಎಡಭಾಗದಲ್ಲಿ ಚಾಟ್ ಚಾಟ್ ಫಿಲ್ಟರ್ ಅಂತ ಬರ್ತಿದೆ, ಅದು ಮಾಡ್ಬೇಕಾ? ಅಲ್ಲ, ಅವ್ರು ಯಾವ ವಿಡಿಯೋಗೆ ಕಾಮೆಂಟ್ ಹಾಕಿದ್ದಾರೆ ಅಲ್ಲಿ ಅಮ್ಮ, ಆ ಕಾಮೆಂಟು ಕಾಣ್ತಾನೆ ಇಲ್ಲ ಕಣಪ್ಪ. ನೋಡ್ತೀನಿ. ಏ ಇರಪ್ಪ, ಒಂದೆರಡೇ ನಿಮಿಷ. ಓ, ಇದೇ ಬರುತ್ತೆ.